ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ male mahadeshwara ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ನಮ್ಮ mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಏನೆಲ್ಲ ಒಂದು ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಏನೋ ಅಭಿವೃದ್ಧಿ ಕಾರ್ಯಗಳು ಎಲ್ಲಿ ಯಾವ ಹಂತಕ್ಕೆ ಬಂದಿದೆ, ಸೊ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಆ ಗೆಳೆಯರೆ, ಇಲ್ಲಿ ಏನೆಲ್ಲ ವರ್ಕ್ಗಳು ನಡೀತಿದೆ ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಕೈ ಕಾಲು ತೊಳೆಯುವ ನೀರಿನ ಒಂದು ವ್ಯವಸ್ಥೆ ನೋಡಿ ಇಲ್ಲಿ ಕಲ್ಪಿಸಿಕೊಡಲಾಗ್ತಾ ಇದೆ. ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಒಂದು ಉತ್ತಮವಾದ ಕಾರ್ಯವನ್ನು ನಾವು ನೋಡ್ಬೋದು. ಸೊ ಈ ಹಿಂದೆ ಶೌಚಾಲಯ ನೋಡಿ, ಇದೊಂದು ಶೌಚಾಲಯ ಇತ್ತು. ಸೊ ಈಗ ಹೊಸದಾಗಿ ನೂತನವಾಗಿ ಇಲ್ಲೂ ಸಹ ಶೌಚಾಲಯದ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿರ್ತದೆ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ತಾ ಇದ್ದಾರೆ, ಬಹಳ ಅದ್ಭುತವಾಗಿ ಸ್ಪಷ್ಟವಾಗಿ ಆ, ಇಲ್ಲಿನ ಒಂದಷ್ಟು ಮಾಹಿತಿಗಳು ಸಿಗ್ತಾ ಐತೆ. ಹಾಗೆ ನೋಡಿ, ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಒಂದು ಕೈ ಕಾಲು ತೊಳೆಯುವ ಒಂದು ನೀರಿನ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಸೊ ದಯವಿಟ್ಟು ನಿರೀಕ್ಷಿಸಿ, ನಾನು ಮುಂದೆ ಇನ್ನೂ ಸಾಕಷ್ಟು ಅಪ್ಡೇಟ್ಗಳು ನೀಡ್ತೀನಿ. ಆ, ಏನೋ ಸಾಕಷ್ಟು ಜನ ಭಕ್ತಾದಿಗಳಿಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ಬೇಕಾದ್ರೆ, ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ಬೇಕಾದ್ರೆ ಒಂದಷ್ಟು ವಿಚಾರಗಳು ಗೊತ್ತಿರೋದಿಲ್ಲ. ಸೊ ಒಂದಷ್ಟು ಜನ ಸೊ ಟಾಯ್ಲೆಟ್ಗಳ ವ್ಯವಸ್ಥೆ ಇಲ್ಲ ಅಂದ್ರೆ ಟಾಯ್ಲೆಟ್ಗಳು ಎಲ್ಲೆಲ್ಲಿದೆ ಇದ್ರ ಬಗ್ಗೆ ಹಣ ಬರ್ತೀನಿ, ಎಲ್ಲೆಲ್ಲಿದೆ ಇದ್ರ ಬಗ್ಗೆನೂ ಸಹ ಮಾಹಿತಿ ಇಲ್ಲ. ಸೊ ಇದ್ರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಸೊ ಹೊರ ರಾಜ್ಯಗಳಿಂದ ಈ ತರ ವಾಹನಗಳು ಬರ್ತದೆ, ರೋಡ್ಗೆ ಉಜ್ಕೊಳ್ತವೆ, ತಾವು ವೀಕ್ಷಣೆ ಮಾಡಿ ಅಲ್ಲಿ ಉಜ್ಕೊಂಡಿದೆ. ಆ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ರಸ್ತೆ ಕಾಮಗಾರಿ ನೋಡಿ, ವಿಶೇಷವಾಗಿ ಆ, ನಮ್ಮ male mahadeshwara ಬೆಟ್ಟ ಏನು ಈ ಪುಣ್ಯಕ್ಷೇತ್ರಕ್ಕೆ ಮಹಾಶಿವರಾತ್ರಿ ಹಬ್ಬಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಈ ಒಂದು ರಸ್ತೆ ರಸ್ತೆ ಸೂಕ್ತ ರಸ್ತೆ ವ್ಯವಸ್ಥೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕಾರ್ನವರು ಬಹಳ ಆ, ವೇಗವಾಗಿ ಬರ್ತಾರೆ. ದಯವಿಟ್ಟು ಆ ಒಂದು ತಪ್ಪುಗಳನ್ನ ಮಾಡಬೇಡಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ನಿಧಾನಕ್ಕೆ ಬನ್ನಿ. ಹಾಗನ್ಬಿಟ್ಟು ನೀ ಯಾಕೆ ರಾಂಗ್ ರೂಟಲ್ಲಿ ಹೋಗ್ತಿದೆ ಅನ್ಬೇಡಿ. ಅಲ್ಲಿ ನನಗೆ ಕ್ರಾಸ್ ಮಾಡ್ಕೊಳಕ್ ಅವಕಾಶ ಸಿಕ್ಕಿಲ್ಲ. ಆ, ತಾವು ವೀಕ್ಷಣೆ ಮಾಡಿ ನೋಡಿ. ವಿಶೇಷವಾಗಿ ಆ, ನಾವು ನೀವು ಗಮನಿಸಬೇಕಾದಂತಹ ವಿಚಾರಗಳನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈ ಬಾರಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ರಸ್ತೆ ವ್ಯವಸ್ಥೆ ಚೆನ್ನಾಗಿ ಸಿಕ್ಬಿಟ್ಟಿದೆ. ಅರ್ಥ ಆಯ್ತಾ? ಈ ಒಂದು ರಸ್ತೆ ವ್ಯವಸ್ಥೆಯನ್ನ ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ಳಿ, ವೇಗವಾಗಿ ಬರಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಏನೋ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಚೆಕ್ ಪೋಸ್ಟ್ ಅನ್ನ ತೆರೆದು ಆ ಏನು ಎಂಟ್ರೆನ್ಸ್ ಅಲ್ಲೇ ಆ, ಏನು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ನಿಷೇಧ ಮಾಡಲಾಗ್ತಾ ಇದೆ. ಹಾಗೆ ಈಗ mahadeshwara ಬೆಟ್ಟಕ್ಕೆ ಹೋಗ್ತೀನಿ, ಅಲ್ಲಿ ಏನೆಲ್ಲ ಕಾರ್ಯಗಳನ್ನ ಮಾಡಲಾಗಿದೆ ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಆ, ನೋಡಿ, ಕುಡಿಯುವ ನೀರಿನ ವ್ಯವಸ್ಥೆ ನೋಡಿ, ಪ್ರತಿಯೊಂದು ತಿರುವಲ್ಲೂ ನೋಡಿ ಈ ರೀತಿ ಆ, ಆ, ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಲಾಗಿರ್ತದೆ. ದಯವಿಟ್ಟು ಪಾದಯಾತ್ರೆ ಭಕ್ತಾದಿಗಳು ಈ ಒಂದು ನೀರಿನ ಸೌಲಭ್ಯವನ್ನು ಪಡೆಯಿರಿ. ಆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತಾಳೆ ಬೆಟ್ಟದಲ್ಲಿ ನಿಷೇಧವಾಗಿರ್ತದೆ. ಚೆಕ್ ಪೋಸ್ಟ್ ರಚನೆ ಆಗಿದೆ, ತಮ್ಗೆ ಈಗಾಗಲೇ ಗೊತ್ತಿದೆ. ಹಾಗೆ ನೋಡಿ, ಮೆಟ್ಟಿಲು ಕಾಮಗಾರಿ ಬಹಳ ಅದ್ಭುತವಾಗಿ ಏನೋ ಒಂದು ಫೈನಲ್ ಹಂತಕ್ಕೆ ತನಕ ಕೆಲಸ ಕಾಮಗಾರಿಗಳನ್ನು ಯಶಸ್ವಿಗೊಳಿಸಿರ್ತಾರೆ. ತಾವು ವೀಕ್ಷಣೆಯನ್ನು ಮಾಡ್ಬೋದು. ಸೊ ನೋಡಿ, ಮೆಟ್ಟಿಲು ಕಾಮಗಾರಿ ಬಹಳ ಚೆನ್ನಾಗಿ, ಬಹಳ ಚೆನ್ನಾಗಿ ಯಶಸ್ವಿಯಾಗಿರ್ತದೆ. ಹಾಂ ನೋಡಿ, ಉದ್ದಕ್ಕೂ ಮಾಡ್ಕೊಂಡೋಗಿದ್ದಾರೆ. ಸೊ ಏನು ಈಗ ನೂತನವಾಗಿ ಆಗಮಿಸಿರ್ತಕ್ಕಂಥ male mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಏನು ಅಭಿವೃದ್ಧಿ ಕಾರ್ಯದಲ್ಲಿ ಹೆಚ್ಚಿನ ಒತ್ತನ್ನು ನೀಡಿರ್ತಾರೆ. ಸೊ ನಾವು ನೀವು ಗಮನಿಸಬೇಕಾದಂಥ ಅಂಶಗಳೇನಪ್ಪ ಅಂದರೆ, ನಾವು ಕಣ್ಣಿಗೆ ಕಾಣ್ತಕ್ಕಂಥ ಒಂದು ರಿಮಾರ್ಕ್ಗಳನ್ನ ನೋಡ್ತೀವಿ. ಸೊ ಕಣ್ಣಿಗೆ ಕಾಣದೇ ಇರತಕ್ಕಂಥ ಏನು ಈ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನು ನಾವು ನೋಡೋದೇ ಇಲ್ಲ. ಆದ್ದರಿಂದ ಈ ವಿಡಿಯೋ ಮೂಲಕ ಎಲ್ಲೆಲ್ಲಿ ಅಭಿವೃದ್ಧಿ ಕಾಮಗಾರಿಯಾಗಿದೆ ಇದ್ರ ಬಗ್ಗೆ ಮಾಹಿತಿ ನೀಡ್ತಿದ್ದೀನಿ. ಸೊ ಇದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಬಂದಿದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಎಲ್ಲೆಲ್ಲಿ ತುಂಬ ಕಠಿಣವಾಗಿರ್ತದೆ ಆ ಸ್ಥಳದಲ್ಲಿ ಈಗ ಕೆಲಸಗಳು ನಡೀತಾ ಐತೆ. ಆದ್ದರಿಂದ ನೋಡಪ್ಪ, ಇಲ್ಲಿಂದ ಇಲ್ಲಿಗಟ್ಟ ನಮ್ಗೆ ಸುಸ್ತೇ ಆಗೋಯ್ತದಲ್ಲ ಗುರು, ಏಜ್ ಆಗೋಯ್ತು, ಏನು ಮಾಡೋಕ್ಕಲ್ಲ. ಸೊ ಪಾದಯಾತ್ರೆ ಭಕ್ತಾದಿಗಳು ಈ ಒಂದು ಮೆಟ್ಟಿಲಿನ ಒಂದು ಸದುಪಯೋಗವನ್ನು ಮಾಡ್ಕೊಳ್ಬೋದು. ಇನ್ನೊಂದಷ್ಟು ಫೈನಲ್ ವರ್ಕ್ಗಳೆಲ್ಲ ಆಗಬೇಕು, ಮಾಡ್ತಾ ಇದ್ದಾರೆ. ಹಾಗೆ ಮುಂದಿನ ಅಭಿವೃದ್ಧಿ ಕೆಲಸದ ಒಂದಷ್ಟು ವಿವರಗಳನ್ನು ಪಡೆಯೋಣ ಬನ್ನಿ. ಇದು ನನ್ನ ಕನಸು ಗುರು, ನೋಡಿ ನನ್ನ ಕನಸು. ನಾನು ಆಗಾಗ ಎಷ್ಟು ವಿಡಿಯೋ ಮಾಡಿದ್ದೀನಿ ಅಂದರೆ ನೋಡಿ, ಸೈಡೆಲ್ಲ ಕಿತ್ತೋಗಿದೆ, ವಾಹನ ಬಂದು ಟಚ್ ಆಗ್ಬಿಟ್ರೆ ಕತೆ ಕ್ಲೋಸ್ ಆಗಿ ಹೀಗೆ ಅನ್ಕೊಂಡು ಬೇಜಾನು ಮಾಡಿದ್ದೀನಿ ವಿಡಿಯೋ. ಆದರೆ ಇವತ್ತು ಈ ಸೈಡ್ಗಳಲ್ಲಿ ಒಂದು ಕಲ್ಲುಗಳನ್ನ ಸೇರ್ಪಡೆಗೊಳಿಸಿ ಒಂದು ಉತ್ತಮವಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಪ್ರವಾಸಿಗರಿಗೆ ಕಲ್ಪಿಸಿಕೊಡ್ತಾ ಇದ್ದಾರೆ. ನಿಜಕ್ಕೂ ಬಹಳ ಖುಷಿಯಾಗುತ್ತೆ ಈ ತರಹದ ಕೆಲಸಗಳು ನೋಡಿದಾಗ, ಅದರಲ್ಲೂ ನಮ್ಮ mahadeshwara ಬೆಟ್ಟದಲ್ಲಿ. ಸೊ ಮುಂದಿನ ಬಾರಿ ಈ ಒಂದು ಕ್ಯಾಬಿನೆಟ್ ಸಭೆಯನ್ನು ಆಯೋಜಿಸ್ತಾರೆ. ಸೊ ಈ ಒಂದು ಕ್ಯಾಬಿನೆಟ್ ಸಭೆಯನ್ನು ಆಯೋಜಿಸಿದಾಗ ಸೊ mahadeshwara ಬೆಟ್ಟವನ್ನು ಬೇರೆ ಲೆವೆಲಲ್ಲಿ ನಾವು ನೋಡಬಹುದು. ಅರ್ಥ ಆಯ್ತಾ? ಬೇರೆ ಲೆವೆಲಲ್ಲಿ ನಾವು ವೀಕ್ಷಣೆ ಪಡೆಯಬಹುದು. ದಯವಿಟ್ಟು ನಿರೀಕ್ಷಿಸಿ, ಪ್ರತಿಯೊಂದು ಅಪ್ಡೇಟ್ ನೀಡ್ತೀನಿ ಗುರು. ನಮ್ಮ mahadeshwara ಬೆಟ್ಟದ ಪ್ರತಿಯೊಂದು ಅಪ್ಡೇಟ್ ನೀಡ್ತೀನಿ. ಸೊ ನಮ್ಮ ಚಾನಲ್ನಲ್ಲಿ ಏನು ಈ ವಿಡಿಯೋ ವಾಚ್ ಮಾಡ್ತಕ್ಕಂಥವ್ರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ, mahadeshwara ಬೆಟ್ಟದ ಹೆಚ್ಚಿನ ಮಾಹಿತಿಗಳನ್ನು ಪಡೆಯಿರಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ತಕ್ಕಂಥವ್ರು ದಯವಿಟ್ಟು ಒಂದು ಫಾಲೋ ಬಟನ್ ಪ್ರೆಸ್ ಮಾಡಿ ಸಾಕು. ಅರ್ಥ ಆಯ್ತಾ? ಹೆಚ್ಚಿನ ಮಾಹಿತಿಗಳು ಲಭಿಸುತ್ತದೆ. ಸೊ ಇಲ್ಲೆಲ್ಲ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ. ಸೊ ವಿಡಿಯೋ ಸ್ವಲ್ಪ ದೊಡ್ಡದಾಗತ್ತೆ, ದಯವಿಟ್ಟು ಸಹಕರಿಸಿ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವೆಲ್ಲ ಸಂಪೂರ್ಣ ಡೀಟೇಲಾಗಿ ಮಾಹಿತಿ ಕೊಡಬೇಕಲ್ರ. ಆದ್ದರಿಂದ ದಯವಿಟ್ಟು ಸಹಕರಿಸಿ. ನಿಯಂತ್ರಣವನ್ನು ಮಾಡ್ಕೋಬೇಕು. ಇಲ್ಲೆಲ್ಲ ನೋಡ್ರಿ, ಹಾಂ ಇಲ್ಲೆಲ್ಲ ಸೂಪರ್ ಕೆಲಸ ನಡೀತೈತೆ. Okay, thank you. So Mahadeshwara ಬೆಟ್ಟದ ಒಂದಷ್ಟು ಅಪ್ಡೇಟ್ಸ್ಗಳು ಪಡೆಯೋ ನೋಡಿ. ಹಾಂ ಮೆಟ್ಟಿಲು ಕಾಮಗಾರಿ ಒಂದು ಫೈನಲ್ ಸ್ಟೇಜ್ ಬಂದಿದೆ ಗುರು. ಹಾಂ ದಯವಿಟ್ಟು ನಿರೀಕ್ಷಿಸಿ, ಇನ್ನೂ ಕಾರ್ಯಕ್ರಮಗಳಿವೆ. ಏನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ male mahadeshwara ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಏನು ಈ ಚೆಕ್ ಪೋಸ್ಟ್ನಲ್ಲಿ ದಯವಿಟ್ಟು ಸಂಯಮತೆಯನ್ನು ಕಾಯ್ದುಕೊಳ್ಳಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾಕಂದರೆ ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟಲ್ಲೇ ಒಂದು ಸ್ವಲ್ಪ ತಾಳ್ಮೆಯಿಂದ ಸಹಕರಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ವಿಶೇಷವಾಗಿ ತಾವು ವೀಕ್ಷಣೆ ಮಾಡ್ಬೋದು ನಮ್ಮ male mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯಿಂದ ಸೊ ಈ ರೀತಿಯ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳು ನಡೀತಾ ಇದೆ. ಸೊ ರಸ್ತೆ ತಾವು ವೀಕ್ಷಣೆ ಮಾಡಿ ನೋಡಿ, ಎಷ್ಟು ಅಗಲ ಇದೆ.
ಸೊ ಇದು ಎಷ್ಟು ಫೀಟು? ಹಂಡ್ರೆಡ್ ಫೀಟ್ ರಸ್ತೆ ಇರ್ಬೋದು ಬಹುಶಃ. ಓ ಎಸ್, ನೂರು ಫೀಟ್ ರಸ್ತೆ ಇದು. ಸೊ ನೋಡಿ, ಈ ರೀತಿ ಟೈಲ್ಸ್ ವ್ಯವಸ್ಥೆ ಎಲ್ಲ ಬಹಳ ಅದ್ಭುತವಾಗಿ ಅದ್ಧೂರಿಯಾಗಿ ಕೆಲಸ ಕಾರ್ಯಗಳು ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಸೊ ಇದು ಸತತವಾಗಿ ಈ ಒಂದು ಕಾಮಗಾರಿ ಸರಿಸುಮಾರು ಒಂದು ವರ್ಷದಿಂದ ಕೆಲವು ಸ್ಥಳಗಳಲ್ಲಿ ಏನು ಕಾಮಗಾರಿಗಳು ಸ್ಥಗಿತವಾಗಿತ್ತು. ಈಗ ಮೆಟ್ಟಿಲು ಕಾಮಗಾರಿ, ನಮ್ಮ ತಾಳ್ಬೆಟ್ಟದಿಂದ ಮೆಟ್ಟಿಲು ಕಾಮಗಾರಿ ಇರ್ಬೋದು. ಸೊ ಹಾಗೆ ನಮ್ಮ ದೇವಸ್ಥಾನದ ಹಿಂದೆ ಆ ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ಇರ್ಬೋದು. ಸೊ ಇಲ್ಲಿ ಸುಮಾರು ಕೆಲಸ ಕಾಮಗಾರಿಗಳು ಸ್ಥಗಿತವಾಗಿತ್ತು. ಎ ಇ ರಘು ಸರ್ ಅವರು ಆಗಮಿಸಿದ ನಂತರ ನೋಡಿ ಈ ರೀತಿ ಒಂದು ನೋಡಿ ಎಷ್ಟು ಅಗಲ ಇದೆ ನೋಡ್ರಿ ರಸ್ತೆ. ನೋಡಿ ಈ ತರಹದ ಒಂದು ದೊಡ್ಡ ಮಟ್ಟದ ಒಂದು ರಸ್ತೆ ಕಾಮಗಾರಿ ನಮ್ಮ mahadeshwara ಬೆಟ್ಟ ಚೆಕ್ ಪೋಸ್ಟ್ನಲ್ಲಿ ನಡೀತಾ ಇದೆ. ಹಾಗೆ ನಾವು ಮುಂದೆ ನೋಡೋದಾದರೆ ದಯವಿಟ್ಟು ನಿರೀಕ್ಷಿಸಿ. ಇನ್ನು ಈ ಚೆಕ್ ಪೋಸ್ಟಿಂದ ಸ್ಟ್ರೈಟ್ ಹೋಗಿ ಇಲ್ಲಿ ಲೆಫ್ಟ್ ತಗೊಂಡ್ರೆ ಸೊ ತಾವು ವೀಕ್ಷಣೆ ಮಾಡಿ ಗೆಳೆಯರೆ. ಹಾಂ ನೋಡಿ, ನಾಗಮಲೆ ಪಕ್ಕದಲ್ಲಿ ಸುಮಾರು ಐದು ನೂರು ಹನ್ನೆರಡು ಹನ್ನೆರಡು ಹದಿನೇಳು ಗೊತ್ತಿಲ್ಲ ಕೊಠಡಿಗಳು ರೆಡಿಯಾಗಿದೆ. ಹಾಂ ನೋಡಿ ಹೇಗಿದೆ. ಹಾಂ ಬಿಲ್ಡಿಂಗ್ ತಯಾರಾಗಿ ನಿಂತಿದೆ. ಬಹಳ ಅದ್ಭುತವಾದ ಕಾಮಗಾರಿಯನ್ನು ಮಾಡಿದ್ದಾರೆ. ಯಾಕಂದರೆ ಬಹುಮುಖ್ಯವಾಗಿ ನಮ್ಮ mahadeshwara ಬೆಟ್ಟಕ್ಕೆ ಕೊಠಡಿಯ ವ್ಯವಸ್ಥೆ ತುಂಬ ಅತ್ಯಗತ್ಯ. ಯಾಕಂದರೆ ಏನೋ ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು madappa ನ ಸನ್ನಿಧಿಗೆ ಆಗಮಿಸಿ ಅವ್ರಿಗೆ ಉಳಿದುಕೊಳ್ಳುವ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಬೇಕು ಬಂಧುಗಳೇ. ಹಾಂ ನೋಡಿ, ಕೊಠಡಿಯ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಸೊ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವುದರಲ್ಲಿ ನಮ್ಮ male mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಬಹಳ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ತಾವು ವೀಕ್ಷಣೆ ಮಾಡಿ, ಮತ್ತೊಮ್ಮೆ ತೋರ್ಪಡಿಸ್ತೀನಿ. ಹ್ಞೂ ನೋಡಿ, ಇಲ್ಲೆಲ್ಲ ಕೆಲಸಗಳು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಬಾರಿ ಏನೋ ಮಹಾಶಿವರಾತ್ರಿ ಹಬ್ಬಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಕೊಠಡಿಗಳನ್ನು ವಿತರಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ. ಸೊ ನನಗೆ ತಿಳಿದ ಮಟ್ಟಿಗೆ ಕೊಠಡಿಗಳು ವಿತರಿಸ್ತಾರೆ ಅಂತ ಮಾಹಿತಿಯನ್ನು ಪಡೆದುಕೊಂಡಿರ್ತೀನಿ. ಹಾಗೆ ನಾಗಮಲೆ ಭವನ ಸಹ ಏನು ಒಂದಷ್ಟು ಕಾಮಗಾರಿಗಳು ಒಳಗಡೆ ಈಗಲೂ ಸಹ ನಡೀತಾ ಇದೆ. ಹಾಗೆ ನೋಡಿ ಪ್ರತಿಮೆ, ನೋಡಿ ನಮ್ಮ ಪ್ರತಿಮೆ ಕಾಮಗಾರಿಯು ಸಹ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿದೆ. ತಾವು ವೀಕ್ಷಣೆ ಮಾಡಬಹುದು. ನೋಡಿ, ಪ್ರತಿಮೆಯ ಕಾಮಗಾರಿಯು ಸಹ ಸಕಲ ಸಿದ್ಧತೆಯನ್ನು ಪಡೆದುಕೊಂಡಿರ್ತದೆ. ನೋಡಿ, ಆ ಪ್ರತಿಮೆಯ ಕಾಮಗಾರಿ ಯಾವ ಹಂತದಲ್ಲಿದೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ಒಳಗಡೆ ನೋಡಿ ಎಷ್ಟು ಅದ್ಭುತ ಮಾಡಿದ್ದಾರೆ. ಇಲ್ಲೆಲ್ಲ ಮಣ್ಣಿತುಗುರು, ನಾನು ಹೋಗ್ಬೇಕಾದ್ರೆ ಇಲ್ಲಿ ಮಣ್ಣಿನ ರೋಡಲ್ಲಿ ಹೋಗ್ತಾ ಇದ್ದೆ ಮೊದಲೆಲ್ಲ. ಸೊ ನೋಡಿ, ಬಹಳ ಅದ್ಭುತವಾದ ಕೆಲಸ ಕಾಮಗಾರಿಗಳು ಯಶಸ್ವಿಯಾಗಿದೆ. ನೋಡಿ, ನಾವು ಮೊದಲೆಲ್ಲ ಹೋಗ್ಬೇಕಾದ್ರೆ ಮಣ್ಣಲ್ಲಿ ನಾವು ವಾಹನವನ್ನು ಚಲಿಸ್ತಾ ಇದ್ವಿ. ನೋಡಿ, ನಾವು ಯಾಕೆ ಈ ಥರ ವಿಡಿಯೋಗಳನ್ನ ನಾವು ಮೆನ್ಷನ್ ಮಾಡ್ತೀವಿ ಅಂದರೆ, ಸೊ ಇಲ್ಲಿ ನಮ್ಮ male mahadeshwara ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಾಕಷ್ಟು ಬಾರಿ ಬಂದಂತಹ ಕಾರ್ಯದರ್ಶಿಗಳು ಒಬ್ಬೊಬ್ಬರು ಒಂದೊಂದು ರೀತಿ ವಿನೂತನವಾದ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ಆದರೆ ಹೆಚ್ಚು ಸಮಯವನ್ನು ಕೊಟ್ಟಿರೋದಿಲ್ಲ, ಆದಷ್ಟು ಬೇಗ ವರ್ಗಾವಣೆ ಆಯ್ತಾ ಇದ್ರು. ಸೊ ನಮ್ಮ ಎ ರಘು ಸರ್ ಅವರು ಕಡಿಮೆ ಕಾಲಾವಧಿಯಲ್ಲಿ ಇಷ್ಟೆಲ್ಲ ಕಾರ್ಯವನ್ನು ಮಾಡಿರ್ತಾರೆ. ಸೊ ಇನ್ನು ಹೆಚ್ಚಿನ ಕಾಲಾವಧಿ ಅವರಿಗೆ ನೀಡಿದ್ದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ mahadeshwara ಬೆಟ್ಟವನ್ನು ಒಂದು ವಿನೂತನವಾದ ರೀತಿಯಲ್ಲಿ ಅಭಿವೃದ್ಧಿಗೊಳಿಸ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಈ ರೀತಿ ವಿಡಿಯೋಗಳನ್ನ ಪ್ರಸಾರ ಮಾಡ್ತಿದ್ದೀನಿ. ನೋಡಿ, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಎಷ್ಟು ಅದ್ಭುತ ಮಾಡಿದ್ದಾರೆ ಗುರು. ಆಮೇಲೆ ನೀರು ವಿಶೇಷವಾಗಿ ಇದು ಬಾಳಿಕೆ ಬರ್ಬೇಕಾದ್ರೆ ನೀರು ನಿಂತ್ಕೊಂಬಾರ್ದು. ಇಲ್ಲಿ ನೋಡಿ, ನೀರು ನಿಲ್ಬಾರ್ದು, ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ನಿಂತ್ಕೊಳ್ಳೋಕೆ ಆಪ್ಷನ್ನೇ ಇಲ್ಲ. ಆ ರೀತಿಯ ಒಂದು ಕೆಲಸ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಮಲೆ ಮಹದೇಶ್ವರನ ಭಕ್ತಾದಿಗಳು ದಯವಿಟ್ಟು ಇಂತಹ ಒಂದು ಕಾರ್ಯಕ್ಕೆ ಒಂದು ಮೆಚ್ಚುಗೆನ ನೀವು ವ್ಯಕ್ತಪಡಿಸಲೇಬೇಕು. ದಯವಿಟ್ಟು ಒಂದು ಲೈಕ್ ಕೊಟ್ಟು ತಮ್ಮ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸಿ. ನೋಡಿ, ಕೆಲಸ ನನ್ನ ಸುಮಾರು ಸುಮಾರು ದಿನ ಆಗಿತ್ತು ಬಂದಿಲ್ಲಿಗೆ, ಸುಮಾರು ತಿಂಗಳಾನ್ಗಟ್ಲೆ ಆಗಿದೆ. ಯಾಕಂದ್ರೆ ನಾವು ಆಗಾಗ ಬರ್ತಾ ಇದ್ದೆ. ಸೊ ಈ ಬಾರಿ ಹೆಂಗೆ ಕೆಲಸ ಹೆಂಗಾಗಿದ್ದು ಏನಂತ ನೋಡೋಣ ಅಂತ ಬರ್ತೀನಿ. ನೋಡ್ರಿ, ಲೈಟಿಂಗ್ಸು ವಾ ಬ್ಯೂಟಿಫುಲ್ ಕಣ್ರಿ. ಸೊ ನಮ್ಮ madappa ನ ಬೆಟ್ಟ ಪ್ರತಿಮೆ ಅಂತೂ ಅದ್ಭುತ ಅದ್ಭುತವಾಗಿರ್ತದೆ. ಛೇ, ಅಯ್ಯೋ ಏನಪ್ಪ ಇದು, ಅಯ್ಯೋ ಶಿವ ಶಿವ, ನನಗಂತೂ ಖುಷಿಯೇ ಖುಷಿ. ಯಾಕೆಂದ್ರೆ ನಾನು ಆವಾಗ ಬಂದಾಗ ಇದೆಲ್ಲ ಇರ್ಲಿಲ್ಲ ಗುರು, ಇಷ್ಟೆಲ್ಲ ವ್ಯವಸ್ಥೆನೇ ಇರ್ಲಿಲ್ಲ. ಏ ಸೊ ದಯವಿಟ್ಟು ಯಾರು ಏನು ಅನ್ಕೊಂಬೇಡಿಯಪ್ಪ, ಇರ್ತಕ್ಕಂಥ ಒಂದು ವಾಸ್ತವ ಸ್ಥಿತಿಯನ್ನ ತೋರಿಸ್ತಾ ಇದ್ದೀನಿ. ನನ್ನ ಒಂದು ಖುಷಿಗೆ ಪಾರವೇ ಇಲ್ಲ. ಏನಪ್ಪ ಇವನು mahadeshwara ಬೆಟ್ಟನ ಅಪರೂಪಕ್ಕೆ ನೋಡ್ದಂಥರ ಆಡ್ತಾನೆ ಅನ್ಕೊಂಬೇಡಿ, ಯಾಕಂದ್ರೆ ಈ ರೀತಿ ಇರ್ಲಿಲ್ಲ. ಇದನ್ನೆಲ್ಲ ನೋಡಿದಾಗ ನನಗೆ ದಿಗ್ಭ್ರಮೆ ಆಗೋಯ್ತು ಈಗ, ಅರ್ಧ ಆಯ್ತಾ. ಅಲ್ಲೂ ಅಷ್ಟೇ ಒಂದಷ್ಟು ಕಾಮಗಾರಿಗಳು ನಡೀತಿದೆ. ಮಲೆ ಮಹದೇಶ್ವರನ ಪ್ರತಿಮೆ ಬಹಳ ಅದ್ಭುತವಾಗಿ ವಿಜೃಂಭಿಸುತ್ತಿದೆ. ಹಾಗೆ ಕೆಳಗಡೆ ಆ ಮಹದೇಶ್ವರರ ಇತಿಹಾಸ ಇದೆ ಬಂಧುಗಳೇ, ಅದು ಸಹ ಸಂಪೂರ್ಣವಾಗಿ ಕೆಲಸ ಕಾಮಗಾರಿಗಳು ಸಂಪೂರ್ಣಗೊಂಡಿದೆ. ಸೊ ಅದರ ಒಂದು ವಿಡಿಯೋನ ನಾನು ಪ್ರಸಾರ ಮಾಡಲ್ಲ, ಯಾಕಂದ್ರೆ ಅದು ಓಪನ್ ಆಗ್ಬೇಕಲ್ವರ, ಹ್ಮ್ ಅದು ಉದ್ಘಾಟನೆ ಆಗಬೇಕು. ನಾವು ಎಲ್ಲ ಈ ಆಲ್ರೆಡಿ ಈಗ ಪ್ರತಿಮೆ ವಿಡಿಯೋ ಆಲ್ರೆಡಿ ಎಲ್ಲ ಕಡೆನೂ ಮಾಹಿತಿ ಸಿಕ್ಕಿದೆ. ಸೊ ಇದು ಆಲ್ರೆಡಿ ಉದ್ಘಾಟನೆ ಮಾಡಿದ್ದಾರೆ ಪ್ರತಿಮೆನ. ಆದರೆ ಅದು ತಾತ್ಕಾಲಿಕವಾಗಿ ಅಂದರೆ ಸಂಪೂರ್ಣವಾಗಿ ಕೆಲಸ ಯಶಸ್ವಿ ಆಗಿರಲಿಲ್ಲ. ಸೊ ಈಗಾಗಲೇ ಕೆಲಸ ಕಾಮಗಾರಿಗಳು ನಮ್ಮ ಏನು ಈ ಒಂದು ಕೆಳಗಡೆ ಮಹದೇಶ್ವರನ ಇತಿಹಾಸದ ಕೆಲಸ ಕಾಮಗಾರಿಗಳು, ಪ್ರತಿಮೆಯ ಕೆಲಸ ಕಾಮಗಾರಿಗಳು ಎಲ್ಲವೂ ಸಹ ಎಲ್ಲವೂ ಸಹ ಅಚ್ಚುಕಟ್ಟಾಗಿ ಆಗಿದೆ. ಎಲ್ಲ ಫೈನಲ್ ಸ್ಟೇಜಲ್ಲಿದೆ ಬ್ರದರು, ಅಷ್ಟೇ, ಎಲ್ಲ ಫೈನಲ್. ಇದು ನೋಡ್ಬಿಟ್ರೆ ಮಾತ್ರ ನಂಗಂತೂ ಕಳೆದೋಗ್ಬಿಟ್ಟೆ. ಯಾಕಂದ್ರೆ ಇಲ್ಲೆಲ್ಲ ಬರೀ ಮಣ್ಣೇ ಇತ್ತು. ನಾವು ಹೋದಾಗ, ನಾವು ಬ ನಾವು ಇಲ್ಲಿಗೆ ಬರ್ತಿದ್ದಾಗ ತಿಂಗಳನ್ಗಟ್ಲೆ ಅಂದ್ರೆ ಏನಿಲ್ಲ, ಒಂದು ಸ ಒಂದು ನಾಲ್ಕೈದು ತಿಂಗಳಾಗಿತ್ತು ನಾವು ಬಂದು ಇಲ್ಲಿಗೆ. ನಾಲ್ಕು ತಿಂಗಳನ್ನೋ ಮೂರು ತಿಂಗಳನ್ನೋ ಸರಿಯಾಗಿ ಗೊತ್ತಿಲ್ಲ. ಒಟ್ಟು ಅಷ್ಟು ಬೇಗ ಇಷ್ಟು ಕೆಲಸ ಆಗಿದೆ ಅಂದರೆ ನಿಜಕ್ಕೂ ನಾನು ದಿಗ್ಭ್ರಮೆ ಆಗ್ಬಿಟ್ಟೆ ನಾನು. ಅರ್ಥ ಆಯ್ತರ? ಏನು ಕೆಲಸ ಮಾಡಿದ್ದಾರೆ ಗುರು, ಪ್ಲ್ಯಾನಿಂಗ್ ನೋಡಿ ಎಷ್ಟು ಚೆನ್ನಾಗಿ ಇಂಜಿನಿಯರು ಸೂಪರಾಗಿ ಮಾಡಿದ್ದಾರೆ ಕೆಲಸ. ಇಂಜಿನಿಯರ್ ಕೆಲಸಕ್ಕೆ ಒಂದು ಮೆಚ್ಚುಗೆನ ವ್ಯಕ್ತಪಡಿಸ್ಬೇಕು. ಎಷ್ಟು ಚೆನ್ನಾಗಿ ಪ್ಲ್ಯಾನಿಂಗ್ ಹಾಕಿ ನೋಡಿ, ನೀರು ನಿಂತ್ಕೊಳ್ಳೋಕೆ ಆಪ್ಷನ್ನೇ ಇಲ್ಲ ಬ್ರದರು. ಇಲ್ಲಿ ನೋಡಿ, ಅಬ್ಬಾ ನೋಡಿ, ನೀರು ನಿಂತ್ಕೊಳ್ಳೋಕೆ ಆಪ್ಷನ್ ಇಲ್ಲ, ಬಂದು ನೀರು ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ನೋಡಿ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಕೆಲಸ. ಹ್ಞೂ ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ವರ್ಕ್ ಪ್ರೋಸೆಸ್ಸು ತುಂಬ ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ. ಇನ್ನೂ ಭಕ್ತಾದಿಗಳ ಕೈಲಿದೆ, ಭಕ್ತಾದಿಗಳ ಒಂದು ಸದುಪಯೋಗ ಬಹಳ ಮುಖ್ಯವಾಗಿರ್ತದೆ. ಮಹದೇಶ್ವರರ ಪ್ರತಿಮೆಯ ದರ್ಶನದೊಂದಿಗೆ ಮಹದೇಶ್ವರರ ಇತಿಹಾಸವನ್ನು ಸಹ ಗುಹೆಯ ಒಳಗೆ ಗುಹೆಯ ಒಳಗೆ ಅಳವಡಿಸಿರ್ತಾರೆ ಬಂಧುಗಳೇ. ಸೊ ದಯವಿಟ್ಟು madappa ನ ಭಕ್ತಾದಿಗಳು ಈ ಒಂದು ಪುಣ್ಯದ ಕಾರ್ಯಕ್ಕೆ, ಈ ಒಂದು ಮಹದೇಶ್ವರನ ಏಳಿಗೆಯ ಈ ಒಂದು ಪುಣ್ಯದ ಕಾರ್ಯಕ್ಕೆ ದಯಮಾಡಿ ದಯಮಾಡಿ ಒಂದು ಮೆಚ್ಚುಗೆ ನೀಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. ಆಮೇಲೆ ಕಾರ್ಯದರ್ಶಿಗಳ ಕಾರ್ಯವೈಖರಿಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಯಾಕಂದರೆ ಈ ತರಹದ ಅಧಿಕಾರಿಗಳು ನಮ್ಗೆ ಅತ್ಯವಶ್ಯಕ. ಯಾಕೆಂದರೆ ಇನ್ನು ಸ್ವಲ್ಪ ದಿನ ಹೆಚ್ಚಿನ ಕಾಲಾವಕಾಶ ಅವ್ರಿಗೆ ಸಿಕ್ಕಿದಾಗ ಏನಾಗುತ್ತೆ, ಅವರು ಇನ್ನೂ ಹೆಚ್ಚೆಚ್ಚು ಕೆಲಸಗಳು ಮಾಡೋದಕ್ಕೆ ಕಡೆ ಉತ್ಸಾಹವನ್ನು ನೀಡ್ತಾರೆ. ಸೊ ನಮ್ಮ ಏನು mahadeshwara ಬೆಟ್ಟಕ್ಕೆ ಬಂದಂತಹ ಕಾರ್ಯದರ್ಶಿಗಳು ಒಬ್ಬೊಬ್ಬರು ಒಂದೊಂಥರ ವಿನೂತನವಾದ ಕಾರ್ಯಗಳನ್ನು ಮಾಡಿರ್ತಾರೆ ಬಂಧುಗಳೇ. ಆದರೆ ಕೆಲವರಿಗೆ ಪಾಪ ಹೆಚ್ಚಿನ ಕಾಲಾವಕಾಶ ಸಿಕ್ಕಿಲ್ಲ, ಬೇಗ ಬೇಗ ವರ್ಗಾವಣೆ ಆಗ್ಬಿಟ್ಟಿದ್ದಾರೆ. ಒಬ್ಬೊಬ್ಬರು ಮಾಡಿ ಜೈ ವಿಭವ ಸ್ವಾಮಿ ಅವರಿದ್ದಾಗ ಅವರಿದ್ದಾಗಲೂ ಅಷ್ಟೇ ಒಂದಷ್ಟು ಕೆಲಸ ಕಾಮಗಾರಿಗಳಾಗಿದೆ. ಏನು ಈ ಒಂದು ತಮಿಳುನಾಡು ಚೆಕ್ ಪೋಸ್ಟ್ ಏನಿದೆ, ಸೊ ಇಲ್ಲಿಂದ ಒಂದಷ್ಟು ಅಪ್ಡೇಟ್ಸ್ಗಳನ್ನ ಹೇಳ್ತೀನಿ, ತಾವು ವೀಕ್ಷಣೆ ಮಾಡ್ಬೋದು ಗೆಳೆಯರೇ. ನೋಡಿ, ಇಲ್ಲೂ ಸಹ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ. male mahadeshwara ಬೆಟ್ಟಕ್ಕೆ ಬಕ್ ಬರ್ತಕ್ಕಂಥ ಭಕ್ತಾದಿಗಳು ಏನೇ ಒಂದು ಪಾರ್ಕಿಂಗ್ ವ್ಯವಸ್ಥೆಯ ಒಂದು ಸದುಪಯೋಗನ ಪಡೆಯಬಹುದು. ಹಾಗೆ ತಾವು ವೀಕ್ಷಣೆ ಮಾಡ್ಬೋದು ಉದ್ದಕ್ಕೂ ಇಲ್ಲಿಂದ ಏನು ಈ ಒಂದು ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟಿಂದ ಹಿಡಿದು ಸೊ ಏನೋ ಮಾಹಿತಿ ಕೇಂದ್ರ ಬಸ್ ಸ್ಟ್ಯಾಂಡ್ ತನಕನೂ ಇದೇ ತರಹದ ಈ ಥರದ ಒಂದು ಶೋ ಗಿಡಗಳನ್ನು ನಮ್ಮ male mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸೊ ನೆಡಲಾಗಿರ್ತದೆ. ಸೊ ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ಸೊ ಇಲ್ಲೇ ಪಾರ್ಕಿಂಗ್ ಸೌಲಭ್ಯ ಇದೆ. ಸೊ ಭಕ್ತಾದಿಗಳು ಈ ಒಂದು ಪಾರ್ಕಿಂಗ್ ಸೌಲಭ್ಯವನ್ನು ಸದುಪಯೋಗವನ್ನು ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಸಹ ಇದೆ. ಸೊ ನಾವು ಬಲಗಡೆ ಹೋದ್ರೆ ಅಲ್ಲೂ ಸಹ ಇದೆ, ಡೌನಲ್ಲಿದೆ, ಪಕ್ಕದಲ್ಲಿದೆ, ಸುಮಾರಿದೆ. ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ ಪಾಪ. ಶೌಚಾಲಯ ಸಂಬಂಧಿತ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಈ ರೀತಿಯ ನೋಡಿ ನೀರು ಹಾಕ್ತಾ ಇದ್ದಾರೆ ನೋಡಿ, ಹಾಂ ನೀರಿನ ಒಂದು ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರೆ. ಹಾಂ ಸೊ ಈ ಗಿಡಗಳು ಏನಿದೆ ಈ ಒಂದು ಶೋ ಗಿಡಗಳು, ಸೊ ಇದರ ಒಂದು ಪುಷ್ಟಿಗೆ ಅಲ್ಲಿ ಯಾವುದೋ ಒಂದು ಯೂರಿಯಾನ ಏನೋ ಗೊತ್ತಿಲ್ಲ, ಅದೊಂದು ಮೂಟೆ ಅದು ಅದನ್ನು ಸಹ ಹಾಕ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಅದನ್ನು ಸಹ ಹಾಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಶೌಚಾಲಯ ಸಹ ಇದೆ ಬಂಧುಗಳೇ. ಸೊ ಏನೋ ಶಿವರಾತ್ರಿ ಸಂದರ್ಭದಲ್ಲಿ ಶೌಚಾಲಯದ ಒಂದಷ್ಟು ಮಾಹಿತಿ ತಿಳಿಯಲಿ ಅಂತ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಹೀಗೆ ಶಿವದರ್ಶಿನಿ, ಸೂರ್ಯದರ್ಶಿನಿ ಇದರ ಪಕ್ಕದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯವು ಸಹ ಇದೆ. ಸೊ ಇದರ ಸದುಪಯೋಗವನ್ನು ಪಡೆಯಬಹುದು. ಹಾಗೆ ನಮ್ಮ ಬಸ್ ನಿಲ್ದಾಣ ಏನಿದೆ, ಒಂದು ಬಸ್ ನಿಲ್ದಾಣದ ಸಮೀಪದಲ್ಲೂ ಸಹ ಸೊ ಇಲ್ಲಿ ನೋಡಿ ಓಲ್ಡ್ ಹಳೆಯದು ಶೌಚಾಲಯ ಇದೆ. ಅದರ ಪಕ್ಕದಲ್ಲಿ ಹೊಸದಾಗಿ ನೂತನವಾಗಿ ಶೌಚಾಲಯವು ಸಹ ರೆಡಿಯಾಗಿದೆ. ಸೊ ನೋಡಿ ಇಲ್ಲೆಲ್ಲ ಏನು ಈ ಥರದ ಒಂದು ಶೋ ಗಿಡಗಳನ್ನು ಹಾಕ್ಕೊಂಡು ಬರ್ತಾ ಇದ್ದಾರೆ. ಹಾಂ ಎಸ್ ನೋಡಿ, ನಮ್ಮ male mahadeshwara ಬೆಟ್ಟ ಪೊಲೀಸ್ ಠಾಣೆ ಎದುರುಗಡೆ ನಾವು ಈ ತರಹದ ಒಂದು ಕೊಳ ತೆಪ್ಪೋತ್ಸವಕ್ಕೆ ಸಕಲ ಸಿದ್ಧವಾಗಿರ್ತಕ್ಕಂಥ ಈ ಒಂದು ಕೊಳದ ವೀಕ್ಷಣೆಯನ್ನು ಪಡೆಯಬಹುದು. ಹ್ಞೂ ನೋಡ್ರಪ್ಪ ಎಷ್ಟು ಅದ್ಭುತವಾಗಿದೆ. ಹಾಂ ಎಸ್. ಸೊ ನಾನು ಲಾಸ್ಟ್ ಟೈಮ್ ಬಂದಾಗ ಸುಮಾರು ಒಂದು ಹತ್ತತ್ರ ಒಂದು ಮೂರ್ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳು ಆಯಿತು ಅಂದ್ಕೊಳ್ಳಿ, ಇಲ್ಲೆಲ್ಲ ಅಗೆಯೋದು ಬಗೆಯೋದು ಕೆಲಸಗಳು ನಡೀತಾ ಇತ್ತು. ಈಗ ಆಲ್ಮೋಸ್ಟ್ ಕೆಲಸ ಕಾರ್ಯ ಮುಗಿದೇ ಹೋಗಿದೆ. ಇದು ಬಹಳ ಒಂದು ಅದ್ಭುತವಾಗಿ ಸುಂದರವಾಗಿ ಕಣ್ಗೊಳಿಸುತ್ತಿರುವ ಒಂದು ಕೊಳದ ವೀಕ್ಷಣೆ ಇದಾಗಿರ್ತದೆ. ಹಾಂ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ ಇದು ತೆಪ್ಪೋತ್ಸವ ಈ ಒಂದು ಕೆಲಸ ಕಾರ್ಯ ನಡೆಯೋದ್ರಿಂದ ಮಾಡ್ತಾ ಇರಲಿಲ್ಲ. ಸೊ ಬಹುಶಃ ಈ ಬಾರಿ ತೆಪ್ಪೋತ್ಸವ ಒಂದು ಪೂಜಾ ಕಾರ್ಯಕ್ರಮ ಜರುಗಲಿದೆ ಅಂತ ಅಂದುಕೊಂಡಿದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗೋಗಿದೆ. ತಮಗೆ ನೀಟಾಗಿ ಸ್ಪಷ್ಟವಾಗಿ ಈ ಒಂದು ಕೊಳದ ವೀಕ್ಷಣೆ ಸಿಗ್ತೈತೆ. ಓಕೆ, ಸೊ ಮುಂದಿನ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ ಬನ್ನಿ. ಸೊ ಇಲ್ಲೆಲ್ಲ ತೆಂಗಿನ ಮರ ಇದೆ. ಹಾಂ, ಭಾಳ ಇದೆಲ್ಲ ಒಂಥರ ಸಮೃದ್ಧಿ ಪಡಿಸಿದ್ದಾರೆ, ಬಹಳ ಚೆನ್ನಾಗಿದೆ ಇಲ್ಲಿ. ಹಾಂ ಓಕೆ, ಮುಂದಿನ ಒಂದಷ್ಟು ಅಭಿವೃದ್ಧಿ ಕೆಲಸಗಳ ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ, ದಯವಿಟ್ಟು ನಿರೀಕ್ಷಿಸಿ. ಓಕೆ, ಈ ಒಂದು ಕೊಳದ ಒಂದಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ಹಾಗೆ ಇಲ್ಲಿ ಬಂದರೆ ಸೊ ನೀವು ಬಲಗಡೆ ಹೋದರೆ ರಂಗಮಂದಿರ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಅಲ್ಲಿ ಉತ್ಸವಗಳ ಕೌಂಟ್ರ್ ಇದೆ. ಸೊ ನಿಮ್ಗೆ ಹೋಗಿದ ತಕ್ಷಣ ಗೊತ್ತಾಗುತ್ತೆ. ಭಕ್ತಾದಿಗಳು ಈ ಒಂದು ರಸ್ತೆಯನ್ನು ಅನುಸರಿಸಿ ಬಸ್ನಲ್ಲಿ ಬರ್ತಕ್ಕಂಥವ್ರು ಬರ್ತಾರೆ. ಹಾಗೆ ಇಲ್ಲಿ ಬಲಗಡೆ ಸಹ ಶೌಚಾಲಯ ಸಿದ್ಧವಾಗಿದೆ. ಸೊ ಕೆಲಸ ಕಾರ್ಯಗಳು ನಡೀತಾ ಇದೆ. ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಎಲ್ಲವನ್ನು ಸಹ ಆಲಿಸ್ತಾ ಇದ್ದಾರೆ. ಶೌಚಾಲಯವು ಸಹ ಸಿದ್ಧವಾಗಿದೆ. ಸೊ ಇಲ್ಲೊಂದು ಶೌಚಾಲಯ ಇದೆ. ಶೌಚಾಲಯಗಳು ತುಂಬ ಇದೆ, ಬಟ್ ಗೊತ್ತಿಲ್ಲ ಅದೆಷ್ಟೋ ಜನಕ್ಕೆ ಶೌಚಾಲಯಗಳು ಇಲ್ಲ ಇಲ್ಲ ಅಂತಾರೆ. ತುಂಬ ಇದೆ. ದಯವಿಟ್ಟು ನಾನು ವೀಕ್ಷಣೆಗಳನ್ನ ತೋರ್ಪಡ್ತೀನಿ, ಸದುಪಯೋಗ ಮಾಡ್ಕೊಳ್ಳಿ.
ಸೊ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಇದರ ಸದುಪಯೋಗವನ್ನು ಪಡೆಯಬಹುದು. ನೋಡಿ, ಇಲ್ಲೂ ಸಹ ಪಾರ್ಕಿಂಗಲ್ಲೂ ಸಹ ಶೌಚಾಲಯ ಇದೆ ಅಂತ ವೀಕ್ಷಣೆ ಮಾಡಿ, ಶೌಚಾಲಯ ಇದೆ. ಸೊ ಹಾಗೆ ಏನು ಈ ಡೌನು ಕೆಳಗಡೆ ಹೋಗಿ ಎಡಗಡೆ ಹೋದರೆ ಅಲ್ಲೂ ಸಹ ಶೌಚಾಲಯ ಇದೆ. ದೇವಸ್ಥಾನದ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈಗ ಏನು ಈ ಒಂದು ಸಾಲೂರು ಬೃಹನ್ಮಠ ಮುಖ್ಯ ರಸ್ತೆಯನ್ನು ಅನುಸರಿಸಿ ಇಲ್ಲೊಂದು ಸ್ವಲ್ಪ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಅದರೊಂದು ಒಂದಷ್ಟು ಅಪ್ಡೇಟ್ಗಳನ್ನ ನೀಡ್ಬಿಡ್ತೀನಿ. ಅಂದರೆ ನಮ್ಮ ಕಣ್ಣು ಕಾಣತಕ್ಕಂಥ ವರ್ಕ್ಗಳನ್ನ ನಾನು ಪ್ರಸಾರ ಮಾಡಿರ್ತೀನಿ. ಇಲ್ಲೆಲ್ಲ ಚರಂಡಿ ಕೆಲಸಗಳು ನಡೀತೈತೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಯಾವುದೇ ತರಹದ ಚರಂಡಿ ವ್ಯವಸ್ಥೆ ಇರಲಿಲ್ಲ. ನೋಡಿ, ಚರಂಡಿ ಬಹಳ ಅತ್ಯವಶ್ಯಕ, ಯಾಕಂದರೆ ನೀರು ನೆರಳು ಎಲ್ಲ ಇಲ್ಲೆಲ್ಲ ಅಂಟ್ಕೊಂಡು ಚೆಲ್ಕೊಂಡು ಅದನ್ನೆಲ್ಲ ನಾವು ಗಮನಿಸಿದಾಗ ಈ ಚರಂಡಿ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯವಾಗುತ್ತೆ. ಸೊ ಅದನ್ನೆಲ್ಲ ಗಮನಿಸಿದಾಗ ಚರಂಡಿ ಕೆಲಸ ಬಹಳ ಅಚ್ಚುಕಟ್ಟಾಗಿ ನಡೀತೈತೆ. ಇಲ್ಲೆಲ್ಲ ಅಭಿವೃದ್ಧಿ ಕೆಲಸಗಳು ನಡೀತೈತೆ. ಸೊ ಇಲ್ಲೊಂದು ಕೆಲಸ ನಡೀತೈತೆ, ಇದೇನು ಕೆಲಸ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಂದು ವರ್ಕ್ ಅಂತೂ ನಡೀತೈತೆ ನೋಡಿ. ಹಾಂ, ಇಲ್ಲೆಲ್ಲ ನೀವೊಂದು ಚರಂಡಿ ಕಾಮಗಾರಿ ಯಶಸ್ವಿಯಾಗಿದೆ. ಇಲ್ಲೊಂದು ದೊಡ್ಡ ಮಟ್ಟದ ಕೆಲಸ ನಡೀತೈತೆ ನೋಡಿ. ಕಬ್ಬಣ ಎಲ್ಲ ಬಳಕೆ, ಇದು ಏನಂತ ದೇವರಣ್ಣ ನಂಗೆ ಗೊತ್ತಿಲ್ಲ, ಏನಿರ್ಬೋದು ದಯವಿಟ್ಟು ಗೊತ್ತಿರೋರು ತಿಳಿಸಿರಪ್ಪ. ಇದೇನು ಕೆಲಸ ಅಂತ ಗೊತ್ತಿಲ್ಲ, ಒಳ್ಳೆ ದೊಡ್ಡ ಮಟ್ಟದ ಕೆಲಸ ಇದು. ಹಾಂ, ನಡೀತಾ ಐತೆ ಬಂಧುಗಳೇ. ಹಾಂ, ಇಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಕೆಲಸಗಳು ನಡೀತೈತೆ. ಸೊ ಇದು ಪರು ಮಾಡೋ ಸ್ಥಳ ನೋಡಿ, ಇಲ್ಲೆಲ್ಲ ತಾವು ವೀಕ್ಷಣೆ ಮಾಡಿ, ಇಲ್ಲೆಲ್ಲ ಕೆಲಸಗಳು ನಡೀತದೆ. ಸಿ ಏನು ಈ ಒಂದು ಚರಂಡಿ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗಿದೋಗಿದೆ. ಸೊ ಹಾಗೆ ಇಲ್ಲಿ ದಯವಿಟ್ಟು ನಿರೀಕ್ಷಿಸಿ, ಮತ್ತೊಂದು ಮುಖ್ಯವಾದ ವಿಡಿಯೋ ಪ್ರಸಾರ ಮಾಡ್ತಾಯಿದ್ದೀನಿ. ಏನೋ ನಮ್ಮ male mahadeshwara ಇದು ಒಂದು ಅಂತರ್ಗಂಗೆ ನಿಮ್ಗೆ ಗೊತ್ತಿದೆ. ಸೊ ಇಲ್ಲೆಲ್ಲ ಕೆಲಸ ನಡೀತೈತೆ ನೋಡ್ರಿ. ಈ ಒಂದು ಕ್ಷೌರಿಕ ಏನು ಮುಡಿಸೇವೆ ಮಾಡ್ತಕ್ಕಂಥ ಸ್ಥಳದಲ್ಲೂ ಕೆಲಸ ಕಾರ್ಯಗಳು ನಡೀತೈತೆ. ಹ್ಞೂ ತಾವು ವೀಕ್ಷಣೆಯನ್ನು ಮಾಡಬಹುದು. ಸೊ ಇಲ್ಲಿ ನೋಡಿ, ಇಲ್ಲೊಂದು ಅದ್ಭುತವಾದ ಕಾರ್ಯ ನಡೀತೈತೆ. ಸೊ ಅದೆಷ್ಟೋ ಜನಕ್ಕೆ ಮುಡಿ ಸೇವೆ ಎಲ್ಲಿ ಅಂತ ಗೊತ್ತಿಲ್ಲ ಬಪ್ಪ. ನೋಡಿ, ಇಲ್ಲೆಲ್ಲ ವರ್ಕ್ ನಡೀತದೆ, ಟಿಕೆಟ್ ಕೌಂಟ್ರು, ಮುಡಿ ಸೇವೆದು. ಇದೆಲ್ಲ ಇರಲಿಲ್ಲ, ಇದೆಲ್ಲ ಏನು ನೂತನವಾಗಿ ಆಗಮಿಸಿರ್ತಕ್ಕಂಥ ಕಾರ್ಯದರ್ಶಿಗಳು ಮಾಡಿಸ್ತಾ ಇರೋದು, ಎಲ್ಲ ಹೊಸ್ದಾಗಿ ಮಾಡಿಸ್ತಾ ಇರೋದು. ಅದು ಇವರು ಏನಪ್ಪ ಅಂದರೆ ಕಡಿಮೆ ಕಾಲಾವಧಿಯಲ್ಲಿ ಹೆಚ್ಚಿನ ಕೆಲಸಗಳನ್ನು ಮಾಡ್ಕೊಬಂದಿದ್ದಾರೆ. ಸೊ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಇಲ್ಲಿ ತಿರುಪತಿ ಮಾದರಿಯಲ್ಲಿ ಆ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಇಲ್ಲಿ ಏನಪ್ಪ ಅಂದರೆ ವಿಶೇಷ, ಬರ್ತಕ್ಕಂಥ ಭಕ್ತಾದಿಗಳು ಬಿಸಿಲು ಸಂಕಷ್ಟದಲ್ಲಿ ದರ್ಶನ ಮಾಡ್ತಕ್ಕಂಥ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂದರೆ ಇದೊಂದು ಉತ್ತಮವಾದ ಯೋಜನೆ. ಆಲ್ಮೋಸ್ಟ್ ಕೆಲಸ ಕಾಮಗಾರಿಗಳು ಯಶಸ್ವಿಯಾಗಿದೆ, ಇನ್ನೂ ನಡೀತಾ ಐತೆ, ಇನ್ನೂ ಕೆಲಸ ಕಾಮಗಾರಿಗಳು ಪೆಂಡಿಂಗ್ ಇದೆ, ಮಾಡ್ತಾ ಇದ್ದಾರೆ. ಸೊ ಇನ್ನು ಏನು ಈ ಒಂದು ನಾಗಮಲೆ ರಸ್ತೆಯನ್ನು ಅನುಸರಿಸಿ ಹೋದರೆ ಅಲ್ಲೊಂದು ಇ ಜಿ ಡಿ ವ್ಯವಸ್ಥೆ ಅಂತ ಏನೋ ಒಂದು ಮಾಡ್ತಾಯಿದ್ದಾರೆ. ಹಾಗೆ ಅಲ್ಲೊಂದು ಸೋಲಾರ್ ಪ್ಲ್ಯಾಂಟ್ ಸಹ ರೆಡಿಯಾಗಿದೆ. ಸೊ ಅದೊಂದು ಕೆಲಸ, ಎರಡು ಕೆಲಸಗಳು ಸಂಪೂರ್ಣ ಯಶಸ್ವಿಯಾಗಿದೆ. ಇನ್ನು ದೇವಸ್ಥಾನದ ಒಳಗೆ ತಾವು ವೀಕ್ಷಣೆ ಮಾಡಿ. ಸೊ ಇಲ್ಲೆಲ್ಲ ಡಾಂಬರೀಕರಣ ಕೆಲಸ ಆಗಿದೆ, ಬಹಳ ಅಚ್ಚುಕಟ್ಟಾಗಿ ಇಲ್ಲೆಲ್ಲ ಡಾಂಬರೀಕರಣ ಕೆಲಸ ಯಶಸ್ವಿಯಾಗಿದೆ. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಾದಪ್ಪನ ಸನ್ನಿಧಿಗೆ ಆಗಮಿಸಿದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸ್ವಚ್ಛತೆ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ. ಸೊ ಈಗೆಲ್ಲ ಬಹಳ ಸುಸಜ್ಜಿತವಾಗಿದೆ. ಅದೇನಾಗುತ್ತೆ, ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಅಲ್ಲಿ ಸ್ವಚ್ಛತೆ ಹದಗೆಡ್ತದೆ. ನೋಡಿ, ಇದೆಲ್ಲ ನೋಡಿ ವಿಶಾಲವಾದಂತಹ ಪ್ರದೇಶ ಇದೆ. ಇದೆಲ್ಲ ಭಕ್ತಾದಿಗಳ ಸದುಪಯೋಗಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ನೋಡಿ, ಇಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇದೆ, ತೋರ್ಪಡಿಸ್ತೀನಿ. ಅದೆಷ್ಟೋ ಜನ ಭಕ್ತಾದಿಗಳಿಗೆ ಗೊತ್ತೇ ಇಲ್ಲ, ಅರ್ಥ ಆಯ್ತಾ? ನೋಡಿ, ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇದೆ ಬಂಧುಗಳೇ, ದಯವಿಟ್ಟು ಇದರ ಸದುಪಯೋಗವನ್ನು ಪಡೆಯಿರಿ. ಕೆಲವರು ಶೌಚಾಲಯ ತಡಕ್ತಾ ಇರ್ತಾರೆ, ಗೊತ್ತೇ ಇರೋದಿಲ್ಲ. ಆದ್ದರಿಂದ ಈ ಮಾಹಿತಿಯನ್ನು ನೀಡಿರ್ತೀನಿ. ಆಮೇಲೆ ಹಳ್ಳಿ ಮರ, ಹಳ್ಳಿ ಮರ ಪಕ್ಕದಲ್ಲಿ ಇಲ್ಲೂ ಅಷ್ಟೇ ಶೌಚಾಲಯ ಇದೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆಯಿರಿ. ಸೊ ನೋಡಿ, ಎಲ್ಲ ಸುತ್ತ ಡಾಂಬರೀಕರಣ ಮಾಡಿ ಫಸ್ಟ್ ಕ್ಲಾಸಾಗಿ ಕಾಣ್ತೈತೆ. ದೇವಸ್ಥಾನದ ಆವರಣ ಕಣ್ಗೊಳಿಸುತ್ತಿದೆ, ಅರ್ಥ ಆಯ್ತಾ? ಇನ್ನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ದಾಸೋಹವನ್ನು ಸಹ ಮಾಡ್ತಾರೆ, ದಯವಿಟ್ಟು ನಿರೀಕ್ಷಿಸಿ. ಇನ್ನು ಕೆಳಗಡೆ ಬರೋ ದಾಸೋಹ ನಿಮ್ಗೆ ಗೊತ್ತಿದೆ. ಸೊ ಇಲ್ಲೆಲ್ಲ ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, any time twenty four hours ಸ್ವಚ್ಛತೆ ಇರ್ತದೆ ಇಲ್ಲಿ. ಹಾಂ ನೋಡಿ, ನಮಗೆ ವಿಶೇಷ ದಾಸೋಹಕ್ಕೆ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಹಾಂ ಹಾಗೆ ನೋಡಿ, ನಾನು ಆಗಲೇ ಹೇಳಿದೆ, ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ಸಂಪೂರ್ಣಗೊಂಡಿದೆ. ಇನ್ನೇನೋ ಫೈನಲ್ ಸ್ಟೇಜಲ್ಲಿದೆ. ನೋಡಿ, ಎಷ್ಟು ಚೆನ್ನಾಗಿ ಡಾಂಬರೀಕರಣ ಮಾಡಿದ್ದಾರೆ. ಹಾಂ ಇನ್ನು ಲಾಡು ಕೌಂಟ್ರು ನಿಮ್ಗೆ ಗೊತ್ತಿದೆ. ಸೊ ಮುಂದೆ ನಮಗೆ ಏನು ದರ್ಶನದ ಒಂದು ವ್ಯವಸ್ಥೆಗೆ ಯಾವುದೇ ತರಹದ ಸಮಸ್ಯೆಗಳು ಇರೋದಿಲ್ಲ. ಸೊ ಎಲ್ಲ ಮುಗೀತು ಬಂಧುಗಳೇ, ನಂಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೀನಿ. ಕೊನೆಯದಾಗಿ ಸ್ವಾಮಿಯವರ ದರ್ಶನ ಕಣ್ ತುಂಬ್ಕೊಳ್ರಪ್ಪ. ಹಾಂ ಸ್ವಾಮಿಯವರ ದರ್ಶನವನ್ನು ಕಣ್ ತುಂಬ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. male mahadeshwara ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮಹಾಶಿವರಾತ್ರಿ ಹಬ್ಬದ ಆದರದ ಸುಸ್ವಾಗತವನ್ನು ಹೇಳ್ತಾ, ಸೊ ಇನ್ನು ಕೌಂಟರ್ಗಳ ವ್ಯವಸ್ಥೆ ತಾವು ವೀಕ್ಷಣೆ ಮಾಡ್ಬೋದು. ಉತ್ಸವ ಸೇವೆ ಇರ್ಬೋದು, ಮತ್ತು ದರ್ಪಣ ಮಂದಿರ ಮತ್ತು ಪುದುವೊಡ್ಡು ಎಲ್ಲವೂ ಸಹ ಇಲ್ಲಿ ಇದೆ. ಹಾಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಏನು ಈ ಒಂದು ಸಭಾಂಗಣ ಏನಿದೆ ಇಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ನಮ್ಮ ಹಳ್ಳಿ ಜನ ಮಾಡ್ಕೊಳ್ತಾರೆ.
ಇನ್ನು ಎಕ್ಸಿಟ್ ಗೇಟು ನಿಮ್ಗೆ ಗೊತ್ತಿರುತ್ತೆ. ಇನ್ನು ಐದು ನೂರು ರೂಪಾಯಿ ಟಿಕೆಟ್ ಕೌಂಟರ್ ನೋಡಿ ನೋಡಿ ಇಲ್ಲಿ ಕೌಂಟರ್ ಇದೆ, ಇಲ್ಲಿ ಟಿಕೆಟ್ ತಗೋಬೇಕು, ಇಲ್ಲಿ ದರ್ಶನಕ್ಕೆ ಹೋಗ್ಬೇಕಾಗತ್ತೆ. ಸೊ ಇಲ್ಲೂ ಅಷ್ಟೇ ಒಂದು ಕೌಂಟರ್ಗಳನ್ನು ತೆರೆದಿರ್ತಾರೆ. ಸೊ ಇದಿಷ್ಟು ಮಾಹಿತಿಯನ್ನು ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನೀಡಿರ್ತೀನಿ. ಹಾಗೆ ಇಲ್ಲೆಲ್ಲ ಲೈಟಿಂಗ್ ವ್ಯವಸ್ಥೆಗಳಾಗ್ತದೆ, ಆದಷ್ಟು ಬೇಗ ಅದು ಸಂಪೂರ್ಣಗೊಳ್ಳುತ್ತೆ. ಸುತ್ತಲೂ ದೇವಸ್ಥಾನ ಸುತ್ತ ಲೈಟಿಂಗ್ ವ್ಯವಸ್ಥೆಗಳು. ಸೊ ಇಲ್ಲೆಲ್ಲ ಕುಡಿಯುವ ನೀರಿನ ನೋಡಿ ಈ ಥರ ವ್ಯವಸ್ಥೆಗಳನ್ನು ಮಾಡ್ತಾರೆ. ನೋಡಿ ಥರ ಸ್ಟೀಲು ಏನಿದೆ ಈ ಒಂದು ಬ್ಯಾರೆಲ್ ಮೂಲಕ ಕುಡಿಯುವ ನೀರಿನ ಸೌಲಭ್ಯಗಳನ್ನು ನೀಡ್ತಾರೆ. ಇಲ್ಲೇ ಒಂದಷ್ಟು ವಿಚಾರಗಳನ್ನು ನಾನು ತಿಳಿಪಡಿಸಲು ಮರೆತಿರುತ್ತೇನೆ, ದಯವಿಟ್ಟು ಸಹಕರಿಸಿ ಅಂತ ಹೇಳ್ತಾ ಮಹಾಶಿವರಾತ್ರಿ ಹಬ್ಬಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಹೃದಯಪೂರ್ವಕವಾದಂತಹ ವಂದನೆಗಳು, ಅಭಿನಂದನೆಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಸೊ ನಮ್ಮ mahadeshwara ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು, ಉಪ ಕಾರ್ಯದರ್ಶಿಗಳು ಮತ್ತು ಇಲ್ಲಿನ ದೇವಸ್ಥಾನದ ನೌಕರರು ಎಲ್ರಿಗೂ ಸಹ ಭಗವಂತ male mahadeshwara ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸೊ ಅವರ ಒಂದು ಕಾರ್ಯಕ್ರಮ ಹೀಗೆ ಚೆನ್ನಾಗಿ ಮುಂದುವರಿಲಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.